ನಮ್ಮ ಬಂಜಾರ ಸಮಾಜದ ಸಾಂಪ್ರದಾಯಿಕ ಸಂಸ್ಕೃತಿಯನ್ನು ಉಳಿಸಿಕೊಳ್ಳಲು ನಾನು ಇಂದಿನ ಅಧಿವೇಶನ ಕೈಬಿಟ್ಟು ಹೋಳಿ ಹಬ್ಬದ ಕಾರ್ಯಕ್ರಮಗಳಿಗೆ ಭಾಗವಹಿಸಲು ಬಂದಿರುವೆ ಎಂದು ಮಾಜಿ ಸಚಿವ ಹಾಗೂ ಶಾಸಕ ಪ್ರಭು ಚವ್ಹಾಣ ಹೇಳಿದರು. ಜಿಲ್ಲೆಯ ಔರಾದ ತಾಲೂಕಿನ ಧಮಸುಬಾಯಿ ತಾಂಡದಲ್ಲಿ ಆಯೋಜಿಸಿದ ಹೋಳಿ ಹಬ್ಬದ ಸಂಭ್ರಮದಲ್ಲಿ ಕುಟುಂಬ ಸಮೇತ ಪಾಲ್ಗೊಂಡಿ ಮಾತನಾಡಿದರು. ಇಂದು ದೇಶದಾದ್ಯಂತ ಆಚರಿಸಲಾದ ಹೋಳಿ ಹಬ್ಬವನ್ನು ಬೀದರ ಜಿಲ್ಲೆಯ ಬಂಜಾರ ಸಮಾಜ ಜನರು ಜಿಲ್ಲೆಯ ಪ್ರತಿ ತಾಂಡಗಳಲ್ಲಿ ತಮ್ಮದೇ ಆದ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ ಎಂದರು. ಹೋಳಿ ಹಬ್ಬ ನಮ್ಮ ಬಂಜಾರ ಸಮಾಜದ ವಿಶೇಷ ಹಬ್ಬವಾಗಿದ್ದು, ದೇಶದಾದ್ಯಂತ ವಿರುವ ನಮ್ಮ ಕಾಂಗ್ರೆಸ್ ಪಕ್ಷದ ಒಳಜಗಳದ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಶಾಸಕ ಪ್ರಭು ಚವ್ಹಾಣ, ಒಂದು ಕಡೆ ಹೈಕಮಾಂಡ ತೀರ್ಮಾನ ಅಂತಿಮ ಹೇಳುವ ಮುಖ್ಯಮಂತ್ರಿಗಳು ಮತ್ತೆ ಐದು ವರ್ಷ ನಾನೇ ಸಿಎಂ ಎಂದು ಹೇಳುತ್ತಿರುವುದು ನೋಡಿದರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದು ಸರಿಯಿಲ್ಲ ಎಂದು ಗೊತ್ತಾಗುತ್ತದ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ಮಾರುತಿ ಚವ್ಹಾಣ, ಧೊಂಡಿಬಾ ನರೋಟೆ, ಶಿವರಾಜ ಅಲ್ಮಾಜೆ, ಪ್ರತೀಕ್ ಚವ್ಹಾಣ, ಪ್ರದೀಪ ಪವಾರ್, ಬಾಲಾಜಿ ಥಾಕೂರ, ಮಂಜು ಸ್ವಾಮಿ, ಸಚಿನ ರಾಠೋಡ, ಜೈಪಾಲ ರಾಠೋಡ, ಗುರುನಾಥ ರಾಜಗೀರ, ಬಾಲಾಜಿ ವಾಗ್ಮಾರೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹೋಳಿ ಹಬ್ಬದ ಎಲ್ಲರಿಗೆ ಮಹಾಜನತೆ ಶುಭಾಶಯಗಳು. ಈ ಹೋಳಿ ಬಂಜಾರ ಸಮಾಜದ ವಿಶೇಷ ಹೋಳಿ ಇದೆ. ನಮ್ಮ ಪಾರಂಪರಿಕ ವೇಷಭೂಷ, ಸಂಸ್ಕೃತಿ, ಜಾನಪದ, ಅದಕ್ಕಾಗಿ ದೇಶದಲ್ಲಿ ನಮ್ಮ ಸಮಾಜದ ಮುಖಂಡರು, ನಾಯಕರು, ಯಜಮಾನರು ಎಲ್ಲ ಸೇರಿ ಮುಂಜಾನ ಐದು ಗಂಟೆಗೆ ಹೋಳಿ ದಹನ ಮಾಡಿ ಪ್ರತಿ ತಾಂಡಾನಲ್ಲಿ ಅವ್ರವ್ರ ಸಂಸ್ಕೃತಿ, ಹಾಡ, ಜಾನಪದ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಸಲುವಾಗಿ ಹೋಳಿ ಇದೆ. ಅದಕ್ಕಾಗಿ ಹೋಳಿ ಸಲುವಾಗಿ ನಾನು ಕೂಡ ರಾಜ್ಯದಲ್ಲಿ ನಮ್ಮ ಅಸೆಂಬ್ಲಿ ನಡೀತಾ ಇದೆ. ಅಸೆಂಬ್ಲಿ ಆದರೆ ಕೂಡ ಅಬ್ಸೆಂಟ್ ಹಾಕಿ ನಾನು ಇಲ್ಲಿ ಹೋಳಿನಲ್ಲಿ ಭಾಗ ಆಗಬೇಕು, ಎಲ್ಲರ ಜೊತೆ ಸಂಸ್ಕೃತಿ ನಮ್ಮ ಬೆಳೆಸಬೇಕು, ಸಂಸ್ಕೃತಿ ಎಲ್ಲ ತಿಳಿಸ್ಬೇಕು. ಅದಕ್ಕಾಗಿ ಈ ಹೋಳಿ ಅದ್ದೂರಿಯಾಗಿ ನಮ್ಮ ಔರಾದ್ನಲ್ಲಿ ತಾಲೂಕಿನಲ್ಲಿ ಪ್ರತಿ ಒಂದೂರ ಅರವತ್ತೈದು ತಾಂಡಾನಲ್ಲಿ ಈ ಹೋಳಿ ನಡೀತಾ ಇದೆ. ಈ ನಮ್ಮ ಬಣ್ಣ ಹಚ್ಚಿ ರಂಗ ಬೇರೆ ಬೇರೆ ರಂಗ ಗುಲಾಲ್ ಹಚ್ಚಿ ನಾನು ಹೋಳಿ ಉತ್ಸವ ಮಾಡ್ತಾ ಇದ್ದೀನಿ. ಬಹಳ ಆಮದರಿಂದ ಉತ್ಸಾಹ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ನಾಯಕರು ಎಲ್ಲ ಭಾಗ ಆಗ್ತಾ ಇದ್ದಾರೆ. ಅದಕ್ಕಾಗಿ ಈ ಹೋಳಿ ಆಮೇಲೆ ಜೊತೆಗೆ ನಮ್ಮ ತಾಲೂಕಾಗಿ ಒಳ್ಳೆ ಆಗಲಿ, ತಾಲೂಕಿನಲ್ಲಿ ಹೊಲಕ್ಕೆ ಹೋಗ್ಲಿ, ಉಜಾಲ ಬರಲಿ, ಈ ಥರ ನಾನು ಸರಿಯಾಗಿ ಎಲ್ಲ ದೇವ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಹಲೋ ಹಲೋ, ಇಲ್ಲ, ಔರಾದ್
ನಮ್ಮ ಬಹಳ ಖುಷಿಯಾಗಿದೆ
ಸರ್, ಈಗ ಸರ್,
ಔರಾದ್
ತಾವೆಲ್ಲ ಬಂದಿರಿ.
ಈ ಹೋಳಿ ನಂತರ ನಿಮ್ ಪಾರ್ಟಿದಲ್ಲಿ ಎಲ್ಲ ನಾಯಕರ ಮಧ್ಯೆ ವೈಮನಸ್ಸು ಅದೆಲ್ಲ ಕ್ಲಿಯರ್ ಆಗ್ತದೆ.
ಪ್ರಭು ಚವ್ಹಾಣ್ ಬಂದೀನಿ. ಪ್ರಭು ಚವ್ಹಾಣ್.
ಹೋಳಿ ಹಬ್ಬ ನಂತರ ಎಲ್ಲ ಕ್ಲಿಯರ್ ಆಗ್ತದೆ ಅಂತ ಪದ್ಧತಿ ಇದೆ.
ನಾನು ಹೇಳ್ತಾ ಇದ್ರಿ, ನನ್ನ ಏನ್ ಹೇಳ್ತಾರ, ಈ ಉಜೇಲ ಈ ಬಣ್ಣ ಹಚ್ಚಿ ಎಲ್ಲ ಮನಸ್ಸು ಕ್ಲಿಯರ್ ಆಗತ್ತೆ.
ಹ್ಞೂ ಹ್ಞೂ ಆಮೇಲೆ ಹಚ್ತೀನಿ.
ಯಾವ ಥರ ಹೋಳಿ ನಾನು ಧನ್ ಮಾಡ್ತೀವಿ, ಧನ್ ಮಾಡಿ ಆಮೇಲೆ ಪೂರ್ತಿ ಒಂದಾಗ್ತೀವಿ, ಈ ಥರ ಆಗತ್ತೆ.
ಹ್ಞೂ, ಓಕೆ.
ಈ ನಾನು ಹೇಳ್ತಾ ಇದ್ದೀನಿ, ವಿಶೇಷ ನಮ್ಮ ಸಮಾಜದ ವಿಶೇಷ ಹೋಳಿ, ದೇಶದಲ್ಲಿನ ಸಮಾಜದ ವಿಶೇಷ ಹೋಳಿ, ಹೋಳಿಗೆ ಬಹಳ ಪ್ರಾಧಾನ್ಯ, ನಮ್ಮ ಸಮಾಜಕ್ಕೆ ಬಹಳ ವಿಶೇಷ ಹೋಳಿ. ಈ ಎಲ್ಲ ಏನು ಬೇರೆ ಬೇರೆ ತೇವಾರ, ಈ ತೇವಾರ್ನಲ್ಲಿ ಹೋಳಿ ತೇವಾರ ಬಹಳ ಅದ್ದೂರಿ ತೇವಾರ ಇದೆ. ಅದನ್ನ ಒಂದು ಇಪ್ಪತ್ತು ದಿವಸದಿಂದ ನಮ್ಗೆಲ್ಲ ಕಡೆ ಹೋಗಿ ಆಟ ಆಡಿ ಸಂಸ್ಕೃತಿ ಜಾನಪದ ಎಲ್ಲ ಮಾಡ್ತಾರೆ ನಮ್ಮ ಸಮಾಜ. ಅದಕ್ಕಾಗಿ ಸಮಾಜಕ್ಕೆ ಒಳ್ಳೆ ಆಗಲಿ.
ಕ್ಯಾಮ್ರಾ ಮ್ಯಾಗೆ
ಸರ್, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಒಂದು ಸಿದ್ದರಾಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಗೆ ಭಯ ಆಗಿದೆ, ಮುಖ್ಯಮಂತ್ರಿ ಮುಖ್ಯಮಂತ್ರಿಗೆ ಭಯ ಆಗಿದೆ. ಯಾಕಂದ್ರೆ ಅವರು ಹಿಂಗ ಸ್ಟೇಟ್ಮೆಂಟ್ ಕೊಡಲ್ಲ, ಎಲ್ಲಿ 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 ಏನು ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕಾಗಿ ಮುಖ್ಯಮಂತ್ರಿ ಅವರು ನಾನೇ ಸಿ ಎಂ ಹೇಳ್ತಾ ಇದಾರ. ಒಂದ್ ಕಡೆ ಹೈಕಮಾಂಡ್ ತೀರ್ಮಾನ ಅಂತಿಮ ಹೇಳ್ತಾರ, ಒಂದ್ ಕಡೆ ನಾನು ಸಿ ಎಂ ಹೇಳ್ತಾರ, ಡಿ ಕೆ ಶಿವಕುಮಾರ್ ನಾನೇ ಸಿ ಎಂ ಹೇಳ್ತಾರ. ಅದಕ್ಕಾಗಿ ಕಾಂಗ್ರೆಸ್ನೇ ಸರಿ ಇಲ್ಲ, ಕಾಂಗ್ರೆಸ್ ಪೂರ್ತಿ ಮುರಿದು ಹೋಗಿದೆ. ಕಾಂಗ್ರೆಸ್ ನಾವು ನಾವು ಹಿಂಗೆ ಹೇಳಕ್ ಆಗಲ್ಲ, ಹಿಂಗೆ ನಾನು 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 ಹಿಂಗೆ ಹೇಳಲ್ಲ.
ಹಿಂದೆ ಹಾಕ್ರಿ ಕ್ಯಾಮ್ರಾ.
ಬಟ್.